ಕುಟುಂಬಗಳು ವಸ್ತು ಅರಣ್ಯ ಭೂಮಿಯನ್ನ ಸಾಗುವಳಿ ಮಾಡುವಂತ ಕ್ಷೇತ್ರ 53,003 ಎಕರೆ. 53,000 ಎಕರೆ 80,000 ಕುಟುಂಬಗಳು ಮಾಡಿದ್ದಾರೆ. ಮುಂದೆ ಬರುವಂತ ಗೇರ್ಸೊಪ್ಪದ ಈ ಜಲ ಯೋಜನೆಗೆ ಕೊಡ್ತಾ ಇರೋದು ಒಂದು ಯೋಜನೆಗೆ 1,03,000 ಎಕರೆ ಪ್ರದೇಶ. ಶರಾವತಿ ಪಂಪ್ ಸ್ಟೋರೇಜ್ಗೆ ಸರ್ಕಾರ ಕೊಡ್ತಾ ಇರೋದು 1,03,000 ಎಕರೆ ಪ್ರದೇಶವನ್ನು ಕೊಡ್ತಾ ಇದೆ. ಹಾಗಾಗಿ ನಾನು ಕೇಳ್ತಾ ಇದ್ದೇನೆ, ಈ ಜನರ, ಈ ಭೂಮಿಯ, ಇಲ್ಲಿಯ ಜನವಸತಿಯ 80,000 ಕುಟುಂಬಕ್ಕೆ ನೀವು ಹೊರಗೆ ಹಾಕ್ಲಿಕ್ಕೆ ಸನ್ನದ್ಧರಾಗಿದ್ದೀರಿ. ಆದರೆ ಯಾರು ಬೇಡ ಅಂತ ಹೇಳ್ತಾರೋ ಆ ಯೋಜನೆಗೆ 1 ಲಕ್ಷ ಭೂಮಿಯನ್ನು ನೀವು ಕೊಡ್ಲಿಕ್ಕೆ ಹೊಂಟಿದ್ದೀರಿ, 1 ಲಕ್ಷವನ್ನು ಕೊಡ್ಲಿಕ್ಕೆ ಹೊಂಟಿದ್ದೀರಿ. ಹಾಗಾಗಿ ನಾನು ಕೇಳ್ತಾ ಇದ್ದೇನೆ, ಜನಪರವಿರುವಂತ ವಿರೋಧಕ್ಕೆ ನೀವು ಭೂಮಿಯನ್ನು ಕೊಡ್ತೀರಿ, ಜನರಿಗೆ ಯಾವುದೇ ರೀತಿಯ ಭೂಮಿಯನ್ನು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಿ. ಹಾಗಾಗಿ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೇವೆ, ಈ ಮುಂಬರುವ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ 6 ಬೇಡಿಕೆಗಳಿದೆ. 6 ಬೇಡಿಕೆಗಳ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು ಚರ್ಚೆ ಮಾಡಿ, ಅದನ್ನು ಚರ್ಚೆ ಮಾಡಿ ಒಂದು ಸಂಪೂರ್ಣವಾದ ನಿರ್ಣಯವನ್ನು ತೆಗೆದುಕೊಳ್ಬೇಕಂತ ಹೇಳಿ ಸಮಸ್ತ ಅರಣ್ಯವಾಸಿಗಳ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಕೇಳ್ತಾ ಇರೋದೇನೆಂದ್ರೆ, ಒಂದಾನೊಂದು ವೇಳೆ ನಮ್ಮ ಪರವಾದ ಯೋಜನೆಗಳು ಈ ಅಧಿವೇಶನದಲ್ಲಿ ಜಾರಿ ಆಗದಿದ್ರೆ ಮುಂದೇನು ಮಾಡಬೇಕು ನಾವು? ಮುಂದೇನು ಮಾಡಬೇಕು? ಮುಂದೇನು ಮಾಡಬೇಕು? ಜನಪ್ರತಿನಿಧಿಗಳ ಮನೆಗಳ ಮುಂದೆ ಧರಣಿ ಮಾಡಬೇಕು. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ ಅಂದ್ರೆ.